ನಮಸ್ಕಾರ ಕರ್ನಾಟಕದ ಜನತೆಗೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಹೋಗ್ತಾ ಇರೋದು ಜೋಗ್ ಫಾಲ್ಸ್. ಜೋಗ್ ಫಾಲ್ಸ್ಗೆ ಹೋಗಿ ಬರೋಣ ಬನ್ನಿ. ಬೆಂಗಳೂರಿಂದ ಜೋಗ್ ಫಾಲ್ಸ್ಗೆ ಐನೂರು ರೂಪಾಯಲ್ಲಿ ಹೋಗಿ ಬರ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ, ತಡ ಮಾಡೋದು ಬೇಡ. ಸೊ ಯಶವಂತಪುರದಿಂದ ನೈಟು ಹನ್ನೊಂದುವರೆಗೆ ಟ್ರೈನ್ ಇದೆ, ಹೋಗೋಣ ಬನ್ನಿ. ಬೆಳಗ್ಗೆ ಏಳು ಗಂಟೆಗೆ ಅಲ್ಲಿ ಇಳಿಸುತ್ತೆ ನಿಮಗೆ. ನಾನು ಸಿಗ್ತೀನಿ ನಿಮಗೆ ಯಶವಂತಪುರದ ಹತ್ರ.
ತುಂಬ ರಶ್ ಇತ್ತು ಅಂತ ನಾನು ರೈಲ್ವೆ ಸ್ಟೇಷನಲ್ಲಿ ವೀಡಿಯೋ ಮಾಡಲಿಲ್ಲ. ಟ್ರೈನಲ್ಲಿ ನೋಡಿ ಎಷ್ಟು ರಶ್ ಇದೆ ಅಂತ. ವೀಕೆಂಡಲ್ಲಿ ಹೋದರೆ ತುಂಬ ಅಂದರೆ ತುಂಬ ರಶ್ ಇರುತ್ತೆ, ಕಾಲಿಕ್ಕೂ ಜಾಗ ಇರಲ್ಲ.
ಶುಭೋದಯ, ಗುಡ್ ಮಾರ್ನಿಂಗ್. ಜಸ್ಟ್ ಈಗ ತಾನೇ ತಾಳ್ಗುಪ್ಪ ರೈಲ್ವೆ ಸ್ಟೇಷನ್ಗೆ ಬಂದೆ. ನೋಡಿ ಇಲ್ಲೇ ಇದೆ ಟ್ರೈನು. ಸೊ ಏಳುವರೆಗೆ ಟ್ರೈನು ತಂದು ನಮಗೆ ಇಲ್ಲಿ ಬಿಡುತ್ತೆ. ಇಲ್ಲಿಂದ ನಾವು ಬಸ್ಸಲ್ಲೇ ಹೋಗಬೇಕು. ಬನ್ನಿ ಹೋಗೋಣ ಬಸ್ಸಲ್ಲಿ. ನಾನು ಐನೂರು ರೂಪಾಯಿ ಬಜೆಟ್ ಪ್ಲಾನ್ ಮಾಡಿದ್ದೀನಿ. ಬೆಂಗಳೂರಿಂದ ಜೋಗ್ ಫಾಲ್ಸ್ಗೆ ಎಷ್ಟಾಗುತ್ತೆ ಅಂತ ಹೇಳ್ತೀನಿ. ಮತ್ತು ನೋಡಿ ನನ್ನ ಟ್ರೈನು ಟಿಕೆಟ್ ಎಷ್ಟಾಗಿದೆ ಅಂತ, ನೂರ ಮೂವತ್ತು ರೂಪಾಯಿ. ನೂರ ಮೂವತ್ತು ರೂಪಾಯಿ ಆಗಿದೆ. ನೈಟು ನಾನು ಎಲ್ಲೂ ಊಟ ಮಾಡಿಲ್ಲ, ಯಾಕೆಂದರೆ ನೈಟು ಹನ್ನೊಂದು ಗಂಟೆ ಹನ್ನೊಂದು ಕಾಲ್ಗಿತ್ತಲ್ಲ ಟ್ರೈನು, ಮನೆಯಲ್ಲೇ ಊಟ ಮಾಡ್ಕೊಂಡ್ಬಂದೆ. ಇವಾಗ ನೂರ ಮೂವತ್ತು ರೂಪಾಯಿ ಸ್ಟಾರ್ಟ್ ಇಲ್ಲಿಂದ. ಬಸ್ ಹೋಗುತ್ತೋ ಆಟೋ ಹೋಗುತ್ತೋ ನೋಡಿಕೊಂಡು ಹೋಗೋಣ ಬನ್ನಿ. ಬಸ್ಗೆ ಎಷ್ಟು ಆಟೋಗೆ ಎಷ್ಟು ಅಂತಲೂ ಹೇಳ್ತೀನಿ ನಿಮಗೆ.
ಬಸ್ಸು ಹತ್ತು ನಿಮಿಷಕ್ಕೆ ಒಂದು ಸಲ, ಕಾಲು ಅವರ್ಗೆ ಒಂದು ಸಲ ಪಕ್ಕ ಬಂದೇ ಬರುತ್ತೆ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಬಸ್ಗೆ ಹೋಗಿ. ಕಮ್ಮಿ ರೇಟು, ಇಪ್ಪತ್ತೈದು ರೂಪಾಯಿ ಒಬ್ರಿಗೆ ಚಾರ್ಜ್ ಮಾಡ್ತಾರೆ. ತಾಳ್ಗುಪ್ಪ ಅಂದ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಇದೆ.
ನೋಡ್ಗುರು ಹೆಂಗೆ ಕಾಣಿಸ್ತಾ ಇದೆ ಇಲ್ಲಿ.
ನಾನು ಮೊದಲು ಹೋಗಿದ್ದು ಮುಂಗಾರು ಮಳೆ ಸ್ಪಾಟ್ಗೆ, ಯಾಕೆಂದರೆ ಆ ಸ್ಪಾಟ್ ಹೆಂಗಿದೆ ಅಂತ ನೋಡೋಣ ಅಂತ ಕುತೂಹಲ ಇತ್ತು. ಸೊ ಅಲ್ಲಿಗೆ ನಾನು ಫಸ್ಟು ಹೋಗಿದ್ದು ಮುಂಗಾರು ಮಳೆ ಸ್ಪಾಟ್ಗೆ.
ಅಂದರೆ ಒಬ್ರಿಗೂ ಬಿಡಲ್ವಲ್ಲ ಟೂರಿಸ್ಟ್ಗೆ.
ದೊಡ್ಡವರೇ ಹೇಳಿಲ್ವಾ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡೆ, ಸಾಯೋದ್ರೊಳಗೆ ಒಂದ್ಸಲಿಯಾರ ನೋಡು ಜೋಗದ ಗುಂಡಿ ಅಂತ. ಲೈಫಲ್ಲಿ ಒಂದ್ಸಲ ನೋಡಬೇಕು ಜೋಗ್ ಫಾಲ್ಸ್ನ. ನೀವು ಒಂದ್ಸಲಿ ವಿಸಿಟ್ ಮಾಡಿ.
ಗುರು ಹೆಂಗಿದೆ?
ಹಾ, ಅಷ್ಟೇ. ಮುಂದೆ ಸ್ವಲ್ಪ ಬಿಡು.
ಯಾರು ಬಿಡಲ್ಲ ಇಲ್ಲಿ.
ಬಂದೆ ಅಲ್ಲಿ ಕಾಣುತ್ತೆ.
ಹ್ಞೂ
ನೀವು ನೀವು ಗೆಸ್ ಮಾಡಿ ನೀವು ಗೆಸ್ ಮಾಡಿದ ನೀರು ಜಾಸ್ತಿ ಅಲ್ಲ, ನೀರು ಕಡಿಮೆ ಹೇಳಿದ್ ನಾನು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗೋಣ ಆ ಬೇವಿಗೆ ರಾಣಿ ಫಾಲ್ಸ್ ಪಕ್ಕದ ಚರಂಡಿ ಹಾಂ ಅಷ್ಟೇ ಕಮ್ಮಿ ಆಗಿದೆ ನೀರು ಅಂದೆ.
ಅಲ್ಲಿ ಹೋಗೋಣ. ಅಂದರೆ ಇದಿಲ್ವಾ ಇದು ರಾಜ ರಾಣಿ ಸ್ವಲ್ಪ ಕಮ್ಮಿ ಬೀಳ್ತಾ ಇದೆ ನೀರು.
ನೀರು ಕಮ್ಮಿ ಆಗಿದೆ ಅಂದರೆ ಈಗ ಅಲ್ಲಿ ಡ್ಯಾಮ್ ಗೇಟ್ ಕ್ಲೋಸ್ ಮಾಡಿದ್ರು ಮೊನ್ನೆ, ನೀರು ಕರೆಂಟಿಗೆ ನೀರಿಲ್ಲ ಅಂತ, ಹಂಗಾಗಿ ಸ್ವಲ್ಪ
ಹಾಂ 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 ಮುಂಗಾರು ಮಳೆ ಸ್ಪಾಟ್ ಇದು. ಸ್ವಲ್ಪ ನೀರು ಕಮ್ಮಿ ಆಗಿದೆ. ಇಲ್ಲಿಂದ ಹೋಗ್ತಾ ಇರೋದು ರಾಜಾದು ರಾಜ ವಾಟರ್ಫಾಲ್. ಮುಟ್ಟೋಣ ಬನ್ನಿ. ನೋಡಿ ಮೀನುಗಳೆಲ್ಲ ಹೆಂಗೆ. ಮುಂಚೆ ಇದನ್ನ ಸೂಸೈಡ್ ಪಾಯಿಂಟ್ ಅಂತ ಇದ್ರಂತೆ, ಯಾಕೆಂದರೆ ತುಂಬ ಜನ ಇಲ್ಲಿ ಬರೋರೆಲ್ಲ ಸೂಸೈಡ್ ಮಾಡ್ಕೊತ ಇದ್ರು. ಸೊ ಮುಂಗಾರು ಮಳೆ ಯಾವಾಗ ತೆಗೆದ್ರು, ಅದು ಯಾವಾಗ ಬ್ಲಾಕ್ ಬಸ್ಟರ್ ಆಯಿತೋ, ಸೊ ಅವಾಗಿಂದ ಮುಂಗಾರು ಮಳೆ ಸ್ಪಾಟ್ ಆಯಿತು ಇದು. ಮುಂಗಾರು ಮಳೆ ಟು ಫೈಟ್ ಸೀನು ಇಲ್ಲೇ ತೆಗೆದಿದ್ದು ನೋಡಿ ಹೆಂಗಿದೆ.
ನಿಮಗೆ ಅಲ್ಲಿಂದ ಕಾಣಲ್ಲ ಇದು. ಈ ಹರಿತಾ ಇದೆಯಲ್ಲ, ಮಳೆಗಾಲದಲ್ಲೂ ಕಾಣಲ್ಲ ಇದು.
ಹ್ಞೂ ಇದು ಹಾಂ ಹಾಂ
ಜೋಗ್ ಫಾಲ್ಸ್ ನಿಂತೀವಿ ನಾವು ಈಗ ಹೋಗ್ತೀವಲ್ಲ ಒಳಗಡೆ, ಅಲ್ಲಿ ನಿಮಗೆ ಕಾಣಲ್ಲ ಸಂಪತ್ತು.
ಹಾಂ ಹೌದು ಇದು
ಇದು ಕಾಣೋದೇ ಇಲ್ಲ, ಯಾವಾಗ ಅಲ್ಲಿ ಕಟ್ಟಾಗ್ಬಿಡತ್ತಲ್ಲ ನೀರು, ಅಷ್ಟು ಮಾತ್ರ ಕಾಣುತ್ತೆ.
ಹಾಂ
ಮಳೆಗಾಲದಲ್ಲೂ ಅಷ್ಟೇ.
ಹಾಂ
ಈಗ ಅಲ್ಲಿ ಹೋಗ್ತೀವಿ ಕಟ್ಟ ಈ ಕಟ್ಟ ಕಟ್ಟಾಗ್ಬಿಡತ್ತಲ್ಲ, ಅದು ಮಾತ್ರ ನಿಮಗೆ ಅಲ್ಲಿ ಕಾಣುತ್ತೆ.
ಬೇರೆ ಸ್ಲಿಪ್ ಆಗುತ್ತೆ. ಹೌದು
ಇದು ಯಾವುದು ಕಾಣ ಆ್ಯಂಗಲ್ ಕಾಣೋದೇ ಇಲ್ಲ.
ಹಾಂ
ಬೇಕಾದ್ರೆ ನೀವು ಅಲ್ಲಿ ಬಿಡ್ತೀನಲ್ಲ ಈಗ, ನೀವು ಗೆಸ್ ಮಾಡ್ರಿ ಅವಾಗ.
ಹಾಂ ಅಲ್ಲಿ ಹಂಗಿಂದ ಬರೋದು ಕಾಣೋದೇ ಇಲ್ಲ. ಸೊ ಅಲ್ಲಿ ಕಟ್ಟಾಗಿ ಬೀಳ್ತಾ ಇದೆ, ಅದು ಮಾತ್ರ ಕಾಣೋದು.
ಇಲ್ಲ ಕಾಣಿಸೇ ಇಲ್ಲ. ಏ ಇದು ಇಷ್ಟು ನೀರು ಕಾಣೋದು ಗುರು, ಇಷ್ಟೇ ಕಾಣುತ್ತೆ ನೀರು ಅಲ್ಲಿಂದ. ನಾವು ಎಷ್ಟು ಹತ್ರ ಇದೀವಿ ನೋಡು.
ಹಾಂ ಕರೆಕ್ಟ್.
ಹ್ಞೂ ನಾವು ಲೈಫಲ್ಲಿ ಇವೆಲ್ಲ ಒಂದ್ಸಲಿ ನೋಡ್ಬೇಕು ಇವೆಲ್ಲ.
ನೋಡ್ಬೇಕಿದು. ಅವೆರಡೇ ತುಂಬ ಹರಿತಾ ಇರೋದು.
ಅದು ಮಾಮೂಲಿ ಹರಿಯತ್ತೆ, ಅದೊಂದು ಕ್ರಾಸ್ ಇದೆಯಲ್ಲ ಹಿಂಗೆ, ಅಲ್ಲಿಂದ ಬರೋ ಕ್ರಾಸ್ ಇದೆ ನೀರು, ಹಂಗೆ ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ.
ಹಾಂ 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 ಶರಾವತಿ ನದಿಯಿಂದನೇ ಬರುವಂಥ ಇದು ರಾಜ ರಾಣಿ ರೋರರ್ ರಾಕೆಟ್ ಒಂದೇ ನದಿಯಿಂದ ಹರ್ಕೊಂಡು ಬರುತ್ತೆ. ಏಷ್ಯಾದಲ್ಲೇ ಎರಡನೇದು, ಇಂಡಿಯಾದಲ್ಲೇ ಫಸ್ಟ್ ಇದು ಜೋಗ್ ಫಾಲ್ಸು. ನಮ್ಮ ಕರ್ನಾಟಕದಲ್ಲಿದೆ, ಅದೊಂದು ಹೆಮ್ಮೆ ನಮಗೆ.
ಚೆನ್ನಾಗಿದೆಯಲ್ಲ?
ಸಕ್ಕತ್ತಾಗಿದೆ. ಒಂದ್ಸಲಿದ್ರೆ ಬರಬೇಕು ಅಂತ ಇದ್ದೆ, ಅಂತೂ ಬಂದೆ.
ಇಲ್ಲ ಬರಬೇಕು ನೀವು, ಇನ್ನು ಬರ್ ನಂಬರ್ ಇಟ್ಕೊಳ್ಳಿ.
ಹ್ಞೂ ಹುಡುಗರು ಹೆಂಗಿದೆ ಅಲ್ಲೋಗಿ ತೋರಿಸ್ಕೊಂಬಂದೆ ಮುಂಗಾರು ಮಳೆ ಸ್ಪಾಟು.
ಇಲ್ಲ ಆಗಸ್ಟ್ ಹುಡುಗ
ಹಲವಾರು ಮೂವಿಗಳಲ್ಲಿ ಶೂಟಿಂಗ್ ಆಗಿದೆ. ರಾಣಿ ಮತ್ತು ರಾಕೆಟ್ ಮಾತ್ರ ತುಂಬ ಜೋರಾಗಿ ಹರಿತಾ ಇರೋದು. ರೋರರ್ ರಾಜ ಜಾಸ್ತಿ ನೀರಿಲ್ಲ.
ಜಾಸ್ತಿ ನೀರು ಹರಿತಾ ಇಲ್ಲ. ಐನೂರು ಚಿಲ್ಲರೆ ಅಂದರೆ ಸುಮ್ಮನೆನಾ? ಭಾಳ ಇದೆ, ಬಿದ್ದರೆ ಏನೂ ಸಿಗಲ್ಲ. ಇಲ್ಲೇ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಕಟ್ಸಿರುವಂಥ ರೈಲ್ವೆ ಟ್ರ್ಯಾಕ್ ಇದೆ ನೋಡಿ ಅಲ್ಲಿ. ಇದನ್ನ ಇನಾಗ್ರೇಟ್ ಮಾಡಿದ್ದು ಮಹಾತ್ಮ ಗಾಂಧೀಜಿ ಅವರು ಇನಾಗ್ರೇಟ್ ಮಾಡಿರೋದು ಇದು. ನೋಡಿ, ನೀವು ನೋಡ್ತಾ ಇದ್ದೀರಾ, ಇದು ಕಾಣಿಸುತ್ತೋ ಇಲ್ಲೋ ಪ್ರಯತ್ನ ಮಾಡ್ತೀನಿ ಝೂಮ್ ಹಾಕಿ ನೋಡಿ. ಸುತ್ತಮುತ್ತ ಎಲ್ಲ ಫುಲ್ಲು ಬೆಟ್ಟ ತುಂಬ್ಕೊಂಡ್ಬಿಟ್ಟಿದೆ ಇಲ್ಲಿ. ಬೆಟ್ಟದ ಮಧ್ಯ ಜೋಗ್ ಫಾಲ್ಸು ಸಕ್ಕತ್ತಾಗಿ ಕಾಣಿಸುತ್ತೆ ಗುರು. ಒಂದ್ಸಾಲ್ಯಾರ ಬಂದು ನೋಡಿ ಜೋಗ್ ಫಾಲ್ಸ್ಗೆ. ಸೊ ಗುರು, ನಾನು ಆ ಕಡೆ ಹೋಗಿದ್ದೆ ಕಾರವಾರ, ಈ ಕಡೆ ಇರೋದು ಶಿವಮೊಗ್ಗ. ನೋಡಿ ಅಲ್ಲಿ ರಾಜ, ಅಲ್ಲಿ ರೋರರು, ಇಲ್ಲಿ ರಾಕೆಟು ರಾಣಿ. ಸೊ ನಮ್ಗೆ ಕಾಣಿಸ್ತಾ ಇರೋದು ಯಾವ್ದು ಹೇಳಿ, ರಾಣಿ ರಾಕೆಟ್ ಮಾತ್ರ ಕಾಣಿಸ್ತಾ ಇರೋದು. ರಾಜ ರೋರರು ಒಂಚೂರು ಕಾಣಿಸ್ತಾ ಇಲ್ಲ ಇಲ್ಲಿಂದ. ಸೊ ಅಲ್ಲೋಗಿ ನೋಡಿದ್ರೆ ಮಾತ್ರನೇ ಕಾಣಿಸೋದು. ನೀವೇನಾರ ಬಂದರೆ ಸೀಸನಲ್ಲಿ ಬಂದರೆ ಇಲ್ಲಿ ಕಾಣಿಸುತ್ತೆ ಅಷ್ಟೇ. ಅಲ್ಲಿ ಕಟ್ಟಾಗಿ ಬೀಳ್ತಾ ಇದೆ, ಒಂಚೂರು ಬೀಳ್ತಾ ಇದೆ ರೋರರ್ದು, ಕಾಣಿಸ್ತಾ ಇಲ್ಲ ಅನ್ಸುತ್ತೆ ನಿಮಗೆ. ರಾಜದ ಒಂಚೂರು ಬೀಳ್ತಾ ಇದೆ, ನನಗೆ ಕಾಣಿಸ್ತಾ ಇದೆ. ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ಅದು ಹೆಂಗೆ ಕಾಣಿಸುತ್ತೋ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ನೀವು ಬಂದರೆ ಜೋಗ್ ಫಾಲ್ಸ್ಗೆ ಅಲ್ಲಿ ಹೋಗೋದನ್ನ ಮರಿಬೇಡಿ, ಸಕ್ಕತ್ತಾಗಿರುತ್ತೆ ಅಲ್ಲಿ ಮಾತ್ರ. ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ.
ನೋಡಿದ್ರಲ್ಲ ಜೋಗ್ ಫಾಲ್ಸ್ನ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಬಜೆಟ್ ಪ್ಲ್ಯಾನ್ ಬೆಂಗಳೂರಿಂದ ಜೋಗ್ ಫಾಲ್ಸ್ಗೆ ಬರ್ತಾ ಇದ್ದೀರ ಅಂದರೆ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಬನ್ನಿ, ಬಜೆಟ್ ಎಷ್ಟಾಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಎಲ್ಲೆಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ. ನಾನು ಉಳಿದಿರೋ ಏರಿಯಾಯಿಂದ ಮೆಜೆಸ್ಟಿಕ್ಗೆ ಇಪ್ಪತ್ತು ರೂಪಾಯಿ, ಇಪ್ಪತ್ತು ಪ್ಲಸ್ ಮೆಜೆಸ್ಟಿಕ್ಕಿಂದ ತಾಳ್ಗುಪ್ಪಕ್ಕೆ ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು ಪ್ಲಸ್ ಮತ್ತು ತಾಳ್ಗುಪ್ಪದಿಂದ ಜೋಗ್ ಫಾಲ್ಸ್ಗೆ ಬಸ್ಗೆ ಇಪ್ಪತ್ತೈದು ರೂಪಾಯಿ ಪ್ಲಸ್ ಮತ್ತು ನಾನು ಗೈಡ್ಗೆ ಸೊ ಸೇಫ್ಟಿ ಇರುತ್ತೆ, ಗೈಡ್ನ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಗೈಡ್ಸ್ ಇದ್ದರೆ ಒಂದು ಸೇಫ್ಟಿ ಇರುತ್ತೆ ಅಲ್ಲಿ. ಸೊ ತುಂಬ ತುಂಬ ಅಂದರೆ ತುಂಬ ಸ್ಲಿಪ್ ಆಗುತ್ತೆ ಅಲ್ಲಿ. ಸೊ ಅಲ್ಲೆಲ್ಲ ಕೇರ್ಫುಲ್ ಆಗಿರಬೇಕು. ಗೈಡ್ ಅವ್ರಿಗೆ ಕೊಟ್ಟಿರೋವಂಥದ್ದು ಅಮೌಂಟು ನೂರ ಐವತ್ತು ರೂಪಾಯಿ ಪ್ಲಸ್ ಒಳಗೆ ಟಿಕೆಟ್ ಇದೆ. ಅವರು ನಾನು ಟಿಕೆಟ್ ಏನು ಬೇಡ ನಾನು ಹೇಳ್ತೀನಿ ಅಂತ ಹೇಳಿದ್ರು. ಸೊ ಅದನ್ನು ಟಿಕೆಟ್ ನನಗೆ ತಗೊಳ್ಳಿಲ್ಲ. ಮತ್ತು ನಾನು ಇಲ್ಲಿಂದ ತಾಳ್ಗುಪ್ಪಕ್ಕೆ ಹೋಗೋದು ಇಪ್ಪತ್ತೈದು ರೂಪಾಯಿ, ಇಪ್ಪತ್ತೈದು ಪ್ಲಸ್ ನಂದು ಟಿಫನ್ ಇಲ್ಲಿ ಐವತ್ತು ರೂಪಾಯಿ ಆಯಿತು ಟಿಫನ್ಗೆ.
ಪ್ಲಸ್ ನೂರ ಮೂವತ್ತು ರೂಪಾಯಿ ತಾಳ್ಗುಪ್ಪದಿಂದ ಮೆಜೆಸ್ಟಿಕ್ಗೆ. ಇಲ್ಲಿಗೆ ಐನೂರ ಮೂವತ್ತು ರೂಪಾಯಿ ಆಯಿತು ಬೆಂಗಳೂರಿಂದ ಜೋಗ್ ಫಾಲ್ಸಿಗೆ ಬರೋಕ್ಕೆ ಒಬ್ಬರಿಗೆ ಒಬ್ಬರಿಗೆ ಐನೂರ ಮೂವತ್ತು ರೂಪಾಯಿ. ಸೊ ಬಜೆಟ್ ಪ್ಲ್ಯಾನ್ ಆಗಿದೆ ಇದು. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನೆಕ್ಸ್ಟು ಬಜೆಟ್ ಪ್ಲ್ಯಾನ್ ತರ್ತಾ ಇರ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ, ನೆಕ್ಸ್ಟ್ ಬಜೆಟ್ ಪ್ಲ್ಯಾನಲ್ಲಿ. ಬಾಯ್.